ಇದ್ದಕ್ಕಿದ್ದಂಗೆ ಗಲಾಟೆ ಶುರುವಾಯಿತು. ಆವತ್ತು ನನಗೆ ಭಾವನಾತ್ಮಕವಾಗಿ ಇಂದಿರಾ ಗಾಂಧಿಯವರ ಬಗ್ಗೆ ಅಪಾರವಾದಂತಹ ಒಂದು ಆ ನಾಯಕತ್ವದ ಬಗ್ಗೆ ಒಂದು ನಂಬಿಕೆ. ಅವರು ಸಂವಿಧಾನವನ್ನು ರಕ್ಷಣೆ ಮಾಡ್ತಿದ್ದು, ಹೆಣ್ಣು ಮಕ್ಕಳಿಗೆ ಶಕ್ತಿ ಕೊಡ್ತಿದ್ದು. ಈ ದೇಶದ ಒಬ್ಬ ಧೀಮಂತ ಹೆಣ್ಣು ಮಕ್ಕಳ ಪ್ರತಿನಿಧಿಸುವಂತ ಇಡೀ ಪ್ರಪಂಚವನ್ನು ಗೆದ್ದಂತ ಒಬ್ಬ ಹೆಣ್ಮಗಳು. ಆ ತಾಯಿ ಹೇಳ್ತಾ ಇದ್ರು, ಈ ಹೆಣ್ಮಕ್ಳನ್ನ ನಾವು ಭೂಮಿ ತಾಯಿ ಅಂತ ನಾವು ಕರಿತೀವಿ, ಈ ತಾಯಿಗೆ ರಕ್ಷಣೆ ಕೊಡಬೇಕು. ನಾನೊಬ್ಬ ಹೆಣ್ಣಾಗಿ ಈ ದೇಶದಲ್ಲಿ ಆ ತಾಯಿಯ ಸ್ವರೂಪಿಣಿಗೆ ನಾನು ಗೌರವ ಕೊಡಲಿಲ್ಲ ಅಂದ್ರೆ ನಾನು ಈ ದೇಶದ ಪ್ರಧಾನಮಂತ್ರಿಯಾಗಿ ವ್ಯರ್ಥ ಅಂತ ಹೇಳಿ ಅನೇಕ ಸಂದರ್ಭದಲ್ಲಿ ಅವರು ಮಾತಾಡಿದ್ದಾರೆ. ಅವರು ಒಂದ್ ಕಡೆ ಹೇಳಿದ್ದಾರೆ, ಈ ಜಾತಿ ಸಮಸ್ಯೆಗಳ ಮಧ್ಯದಲ್ಲಿ ಈ ದೇಶಕ್ಕೆ ಈ ಪರ್ವತಗಳು ಎತ್ತರವಾಗಿ ಹಾರಾಡೋದು, ಓಡಾಡೋದು ಮುಖ್ಯ ಅಲ್ಲ, ನಿಭಾಯಿಸೋದು. ಈ ಜಾತಿ ಸಮಸ್ಯೆಗಳನ್ನು ನಾವು ಎದುರಿಸೋದು ಬಹಳ ಮುಖ್ಯ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ತೆಗೆದುಕೊಂಡಂತ ತೀರ್ಮಾನಗಳ ಬಗ್ಗೆ ಅವರು ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾರೆ. ಇವತ್ತು ಯಾಕೆ ನನಗೆ ನೋವಾಗ್ತಾ ಇದೆ ಅಂತಂದ್ರೆ, ಅವತ್ತು ಬಂದು ಗಲಾಟೆ ಆಯ್ತು, ಸಾಯಂಕಾಲ ನಮ್ಮೆಲ್ಲ ಅರೆಸ್ಟ್ ಮಾಡಿದ್ರು, ಗಲಾಟೆ ಆಯ್ತು, ನಮ್ಮನ್ನೆಲ್ಲ ಜೈಲಿಗೆ ಹಾಕಿದ್ರು, ಅದೆಲ್ಲ ಬೇರೆ ವಿಷಯ. ಇವತ್ತು ನಾವೆಲ್ಲ ಈ ಭಾರತ ಮಾತೆ ನಮ್ಮ ಹೆಣ್ಮಕ್ಳು. ಇವತ್ತು ನಮ್ಮ ನಾಡಿನ ತಾಯಿ ಚಾಮುಂಡೇಶ್ವರಿ. ನನಗೆ ಯಾರು ಇನ್ವಿಟೇಷನ್ ಕೊಡ್ಬೇಕಾದ್ರೆ ಶ್ರೀಮತಿ ಮತ್ತು ನನಗೆ DK Shivakumar ಅಂತ ಇನ್ವಿಟೇಷನ್ ಯಾರು ಕೊಡೋದಿಲ್ಲ, ಶ್ರೀಮತಿ ಮತ್ತು ಶ್ರೀ DK Shivakumar ಅಂತ ಕೊಡ್ತಾರೆ. ಈಗ ವೆಂಕಟೇಶ್ವರ ಕರಿಬೇಕಾದ್ರೆ ಪಾರ್ವತಿ ಪರಮೇಶ್ವರ ಅಂತ ಶಿವರು ಕರೀತಾರೆ. ವೆಂಕಟೇಶ್ವರ ಕರಿಬೇಕಾದ್ರೆ ಲಕ್ಷ್ಮೀ ವೆಂಕಟೇಶ್ವರ ಅಂತ ಹೇಳ್ತಾರೆ. ಸೊ ಹಿಂಗೆ ಅನೇಕ ಉಮಾಶಂಕರ, ಶಂಕರ ಕರಿಬೇಕಾದ್ರೆ ಉಮಾಶಂಕರ, ಫಸ್ಟ್ ಉಮಾ ಆಮೇಲೆ ಶಂಕರ ಅಂತ ಕರೀತಾರೆ. ಗಣೇಶನ ಹಬ್ಬ ಮಾಡ್ಬೇಕಾದ್ರೆ ಗಣೇಶನ ಮದುವೆ ಆಗಲಿಲ್ಲ, ಮೊದಲು ಗೌರಿಯ ಹಬ್ಬ, ಆಮೇಲೆ ಗಣೇಶನ ಹಬ್ಬ. ಅಂದ್ರೆ ಈ ದೇಶದ ಸಂಸ್ಕೃತಿ ಯಾವ್ದಾದ್ರು ಊರಿಗೆ ಹೋಗ್ಬೇಕಾದ್ರೆ ನಾವು ಗ್ರಾಮ ದೇವತೆ ಯಾವುದು ಅಂತ ಕೇಳ್ತೇವೆ. ನಿನ್ನೆ ನಾನು ವೆಂಕಟೇಶ್ ಬರ್ತಾ ಇದ್ದೆ ಅವ್ರ ಊರಿನಲ್ಲಿ, ಅಲ್ಲಿ ಬರೀತಾ ಇದ್ರು ಶಕ್ತಿ ದೇವತೆಗಳ ಊರು ಇದು ಅಂತ ಹೇಳಿ ಅಲ್ಲಿ ಬೋರ್ಡ್ ಹಾಕಿದ್ರು. ಕೇಳಿದೆ ನಾನು ಏನು ಅಂತ, ಇಲ್ಲಿ ಬಹಳ ಹೆಣ್ಮಕ್ಳಿಗೆ ಬಹಳ ಗೌರವ ಕೊಡ್ತಾರೆ, ಬಹಳ ಜನ ಹೊರಗಡೆಯಿಂದ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ನಿಮ್ಮನ್ನು ಕೂಡ ಈಗ ನಾವು ಕಾವೇರಿ, ಆ ತಾಯಿ ಕಾವೇರಿ ತಾಯಿ ಅಂತ.